ನಮಸ್ಕಾರ ವೀಕ್ಷಕರೇ, ಮಂಟೇಸ್ವಾಮಿಗಳ ಕಾಲಜ್ಞಾನ. ಈ ಮಂಟೇಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ನಾವು ಎಷ್ಟೆಷ್ಟೋ ವಿಷಯಗಳನ್ನ ಆಲ್ರೆಡಿ ತಿಳ್ಕೊಂಡಿದೀವಿ. ಅದರಲ್ಲಿರುವಂತ ಉಳಿದ ಪದಗಳ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಅದರಲ್ಲಿ ಕಲಿ ಸಾರಿದ ಸಾಲು ಮಂಟೇಸ್ವಾಮಿಗಳ ಕಾಲಜ್ಞಾನದಲ್ಲಿ ಈ ರೀತಿ ಕಲಿ ಪ್ರಪಂಚ ದೇಶದ ಮೇಲೆ ಅಚ್ಚುತ್ತಾ ಬರುತ್ತಿದ್ದಾಗ ಈ ಕಲಿಯನ್ನು ನಾನು ಕಣ್ಣಲ್ಲಿ ನೋಡಲಾರೆ, ಎರಡು ಕರ್ಣದಿಂದ ಕೇಳಲಾರೆ, ನರಮಾನವನ ಕಣ್ಣಿಗ ನಾನು ಮರ್ತು ಲೋಕಕ್ಕೆ ಮರೆಯಾಗಬೇಕು ಕಂದ. ಮಡಿವಾಳ ಶೆಟ್ಟಿ ಹೇಳ್ದ, ಮರ್ತು ಲೋಕಕ್ಕೆ ಮರೆಯಾಗಿ ಹೋದ ಮೇಲ ಮರಳಿ ಯಾವಾಗ ಬರ್ತೀರಿ ಅಂದ. ಏಳನೇ ಅಧ್ಯಾಯದಲ್ಲಿ ಬರ್ಕೋ ನನಕಂದ ಹನ್ನೊಂದನೇ ಅವತಾರದಲ್ಲಿ. ಇಲ್ಲಿ ಅಧ್ಯಾಯಗಳ ರೂಪಲ್ಲಿ ಬರ್ಸಿದ್ದಾರೆ ಮಾಚಯ್ಯ ಅವ್ರ ಕೈಲಿ. ಅದರಲ್ಲಿ ಏಳನೇ ಅಧ್ಯಾಯನ ಬರ್ಕೋ, ಇದನ್ನ ನಾನು ಹೇಳ್ತಾ ಹೋಗ್ತೀನಿ ಅಂತಾನೆ ತಿಳಿಸ್ತಾರೆ. ಇದರಲ್ಲಿ ಯಾವಾಗ ಮತ್ತೆ ಹುಟ್ಟಿ ಬರ್ತೀರಾ, ಈ ಕಲಿಯುಗ ಅನ್ನೋದು ಮುಗಿಯೋದು ಸಂದರ್ಭದಲ್ಲಿ ನಾವು ಹುಟ್ಟಿ ಬರ್ತೀವಿ ಅಂತಾನೆ ಹೇಳ್ತಾರೆ. ಅದು ಯಾವಾಗ ಅನ್ನೋದಾದ್ರೆ ಎಲ್ಲಾ ದೇವರ ಪೂಜೆ ನಿಲ್ಲುತ್ತಾ ಬರಬೇಕು. ಈಗ ದೇವ್ರ ಪೂಜೆಗಳು ಏನ್ ನಡೀತಾ ಇದೆ ಅದೆಲ್ಲ ನಿಲ್ಲೋ ಸಮಯ ಬರಬೇಕು. ಅಂತ ಟೈಮ್ನಲ್ಲಿ ಮತ್ತೆ ಹುಟ್ಟಿ ಬರ್ತೀವಿ ಅಂತ ಹೇಳ್ತಾರೆ. ಈಗ ಎಲ್ಲರ ಪೂಜೆಗಳು ನಡೀತಾ ಇದಾವಲ್ಲ ಅಂಥದ್ದೆಲ್ಲ ನಿಲ್ಲೋ ಸಂದರ್ಭ ಬರುತ್ತೆ ಅಂತ ಇವ್ರು ಆಲ್ರೆಡಿ ನೋಡಿದ್ದಾರೆ. ನರರ ಆಳ್ಕ ಹೆಚ್ಚಾಗಬೇಕು, ಸುರರ ಆಳಕ ಕಮ್ಮಿಯಾಗಬೇಕು. ಅಂದ್ರೆ ಭೂಮಿ ಮೇಲೆ ಆಳಕ ಅಂದ್ರೆ ಆಳ್ವಿಕೆ ಇರ್ಬೋದು ಅನ್ಕೊಂಡಿದ್ದೀನಿ, ಏನಾದ್ರು ಬೇರೆ ವೇರಿಯೇಷನ್ ಇರ್ಬೋದೇನೋ. ನರರ ಆಳ್ವಿಕೆ ಹೆಚ್ಚಾಗುತ್ತೆ, ಸುರರ ಆಳ್ವಿಕೆ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಬರ್ದಿದ್ದಾರೇನೋ. ದೇವತೆ ದೇವ ಮಾನವರೆಲ್ಲ ಕಲ್ಲಾಗಿ ನಿಂತ್ಕೋಬೇಕು. ಅಂದ್ರೆ ದೇವತೆಗಳು ಯಾರು ಭೂಮಿ ಮೇಲಿದ್ದಾರೆ, ದೇವ ಮಾನವರು ಯಾರಿದ್ದಾರೆ ಅವರೆಲ್ಲ ಕಲ್ಲಾಗಿ ನಿಂತ್ಕೊಳ್ಳುವಂತ ಸಂದರ್ಭ ಬರಬೇಕು. ಕಗ್ಗಲಿನ ದೇವರಾಗ ಕಷ್ಟ ಬಂದ ಕಾಲದಲ್ಲಿ ಮಾತ್ರ ಕೈ ಎತ್ತಿ ಮುಗಿಯಬೇಕು. ಕಗ್ಗಲಿನ ದೇವರಾಗ ಅಂದ್ರೆ ಕತ್ತಲಲ್ಲಿರೋ ದೇವರಿಗೆ ಕಷ್ಟ ಬಂದಾಗ ಕೈ ಎತ್ತಿ ಮುಗಿಯೋ ಅಂತ ಕಾಲ ಹೋಗ್ಬೇಕು. ಇನ್ನ ಏಳು ವರ್ಷದ ಎಳೆಬಾಲಕಿ ಹೊಟ್ಟೆ ಒಳಗ ಚನ್ನಬಸವಣ್ಣನವರು ತಾವುಟ್ಟಿ ಬರುವಾಗ ನರಮುಂಡ ಮಕ್ಕಳ ನಾಳ ಒಟ್ಟಾಗಿ ಸಾಯ್ಬೇಕು. ಅಂದ್ರೆ ಏಳು ವರ್ಷದ ಬಾಲಕಿಯ ಹೊಟ್ಟೆಯಲ್ಲಿ ಚನ್ನಬಸವಣ್ಣವರು ಹುಟ್ಟಿ ಬರ್ತಾರೆ ಅಂತ ಹೇಳ್ತಾರೆ. ಏಳು ವರ್ಷ ಬಾಲಕಿಯಲ್ಲಿ ಹುಟ್ಟೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಈಗಲೂ ಹುಟ್ಬಿಡುತ್ತೆ. ಆಗಿನ ಕಾಲದಲ್ಲಿ ವರ್ಷಗಳನ್ನ ಯಾವ ರೀತಿ ಬರೀತಾ ಇದ್ರು, ವೇರಿಯೇಷನ್ ಏನಾದ್ರು ಇದ್ರು ಇರ್ಬೋದೇನೋ. ಇಂಕೆ ಅಂದ್ರೆ ಒಂದೊಂದು ಸಮಯದಲ್ಲಿ ಒಂದೊಂದು ರೀತಿ ಗಂಟೆಗಳು ವೇರಿಯೇಷನ್ ಇತ್ತು ಅನ್ನೋದು ಎಲ್ಲರೂ ಕೇಳಿದ್ವಿ. ಅಂತ ವೇರಿಯೇಷನ್ ಲೆಕ್ಕ ಹಾಕೊಳ್ಳೋದಾದ್ರೆ ಏಳು ವರ್ಷದ ಬಾಲಕಿ ಅಂತ ಬರೀತಾರೆ. ಅದು ಯಾವ ರೀತಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಗುತ್ತೆ. ಏಳು ವರ್ಷದ ಬಾಲಕಿ, ಎಳ ಬಾಲಕಿ ಹೊಟ್ಟೆ ಒಳಗೆ ಚನ್ನಬಸವಣ್ಣನವರು ಹುಟ್ಟಿ ಬರಬೇಕು ಅಂತಾನೆ ಹೇಳ್ತಾರೆ ಇವರು. ನರಮುಂಡ ಮಕ್ಕಳ ನಾಳ ಒಟ್ಟಾಗಿ ಸಾಯ್ಬೇಕು ಅಂದ್ರೆ ಇಲ್ಲಿ ಕೆಟ್ಟವ್ರ ಬಗ್ಗೆ ಬರ್ದಿದ್ದಾರೇನೋ, ಅವ್ರು ಒಟ್ಟಾಗಿ ಸಾಯ್ಬೇಕು ಅಂತ ಕಾಲಕ್ಕೆ ನಾವು ಮತ್ತೆ ಬರ್ತೀವಿ. ಯಾರು ಮಂಟೇಸ್ವಾಮಿಗಳು ಕೂಡ ಮತ್ತೆ ಹುಟ್ಟಿ ಬರ್ತಾರೆ ಆ ಸಮಯದಲ್ಲಿ. ಚನ್ನಬಸವಣ್ಣವರು ಭೂಮಿ ಮೇಲೆ ಬರೋ ಟೈಮಿಗೆ ಮಂಟೇಸ್ವಾಮಿಗಳು ಶರಣರು ಎಲ್ಲಾ ಹುಟ್ಟಿ ಬರ್ತೀವಿ ಅಂತಾನೆ ತಿಳಿಸಿದ್ದಾರೆ. ತಲಕಾಡು ಮರಳುಗುಡ್ಡ ಸಣ್ಣಕ್ಕಿ ಬೇಗ ಆಳ್ಬೇ ಸಣ್ಣಕ್ಕಿ ಬೇಲ ಆಗ್ಬೇಕು. ಈ ಕಲಿಯುಗ ನೋಡಲಾರೆ ಕಣ್ಣಾಗ ಮರೆಯಾಗಿ ಹೋಗ್ತೀನಿ ಮಾಚದೇವರು ಹೇಳಿದ್ರು. ಸ್ವಾಮಿ ತೆ ತೆಂಕ್ಲಿಂದ ಕಲಿ ಸಾರ್ಕ ಬಂದವನ ಇಲ್ಲಿ ಕಲಿ ಮುಳುಗೋದಕ್ಕ. ತೆಂಕ್ಲಿಂದ ತೆಂಕ್ಲಿಂದ ಕಲಿ ಸಾರ್ಕೊಂಡು ಬಂದವನೇ ಅಂತ ಹೇಳ್ತಾರೆ. ತೆಂಕಣ ಅಂದ್ರೆ ದಕ್ಷಿಣದಿಂದ, ದಕ್ಷಿಣದಿಂದ ಈ ವಿಷಯಗಳನ್ನ ಕಲಿ ಸಾರ್ಕೊಂಡು ಬಂದವನೇ. ಇಲ್ಲಿ ಕಲಿ ಮುಳುಗೋದಕ್ಕ ಇದಕ್ಕೇನಾದ್ರೂ ನಾಮಾಂಕಿತವಾಗ್ಲಿ ಅಂದ್ರು. ಮಾಚಯ್ಯ ಕಲಿ ಸಾರ್ಕೊಂಡು ತೆಂಕ್ಲಿಂದ ಬಂದುದಕ್ಕ ಕಲಿಯೂರು ಕಲ್ಲೂರು ಆಗ್ಲಪ್ಪ ಅಂದ್ರೆ ಅವರು ಸಾರ್ಕೊಂಡ್ ಬಂದಿರೋದಕ್ಕೆ ಕೆಲವೊಂದು ಮಾತುಗಳಲ್ಲಿ ತಿಳಿಸ್ತಾರೆ. ಕಲಿಯೂರು ಕಲ್ಲೂರು ಆಗ್ಲಪ್ಪ, ಮುಕ್ಕಾಲು ಭಾಗ ಕಲಿಯೇ ಮುಳುಗಿಸ್ದಾಕ ಮಗನೇ ಕಲ್ಲೂರು ತೋಪ ಆಗ್ಲಪ್ಪ, ಮುಂಚೂರಿ ಮಾಚಪ್ಪ ಇಂಚೂರಿ ಮಾಗರು ತುಂಬಿದ ಸೋಮವಾರ ದಿವಸ ಮಾಲಂಗಿ ಮಡುವು ಪ್ರೇಮದಲ್ಲಿ ಬಿಟ್ಟವ್ರೆ, ಕುಕ್ಕೂರು ಕಡೆದವ್ರೆ ತಲಕಾಡ ಕಡೆದವ್ರೆ, ಸರಗೂರು ಬೀದಿಗ ನನ್ನ ರಾಜಗುರು ದಯಮಾಡವ್ರೆ. ಈ ಪದದ ಅರ್ಥ ನನಗೆ ಅಷ್ಟೊಂದು ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಇಲ್ಲಿ ಸೋಮವಾರದ ದಿವಸ ಮಾಲಂಗಿ ಮಡುವಾಗ ಅಂದ್ರೆ ಮಾಲಂಗಿ ಮಡು ಕೇಳಿದೀವಿ ನಾವು, ಇನ್ನ ಇದು ಬಗ್ಗೆನೂ ಕೇಳಿದೀವಿ, ಯಾವ್ದಾದ್ರು ತಲಕಾಡು ಬಗ್ಗೆನೂ ಮಾತಾಡಿದೀವಿ, ನೋಡಿದೀವಿ. ತಲಕಾಡನ್ನ ಕಡ್ದವ್ರೆ, ಕುಕ್ಕೂರು ಕಡದವ್ರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅದನ್ನೆಲ್ಲ ಕೆತ್ತಿದ್ದಾರೆ, ತಲಕಾಡಲ್ಲಿ ದೇವಸ್ಥಾನಗಳ ಕೆತ್ತಿದ್ದಾರೆ. ಕುಕ್ಕೂರಲ್ಲೂ ಕೂಡ ಅದನ್ನ ಕಡಿಯೋದು ಅಂತ ಅಂದ್ರೆ ಆಗಿನ ಕಾಲದಲ್ಲಿ ಕೆತ್ತನೆಯನ್ನ ಕಡಿಯೋದು ಅಂತ ಇದ್ರು, ಆ ಕಡ್ದವ್ರೆ, ಅದ್ರ ಬಗ್ಗೆ ತಿಳಿಸಿರ್ಬೋದು. ಇನ್ನ ಮಾಲಂಗಿ ಮಾಡುವ ಪ್ರೇಮದಲ್ಲಿ ಬಿಟ್ಟವ್ರೆ, ಇದನ್ನೆಲ್ಲ ಪ್ರೇಮದಲ್ಲಿ ಯಾವ ಕಾರಣಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ಕೆಲವೊಂದು ಗೂಢಾರ್ಥಗಳಲ್ಲಿ ತಿಳಿಸಿದ್ದಾರೆ. ಆ ಟೈಮ್ಗೆ ಇದೆಲ್ಲ ಆಗೋ ಟೈಮ್ಗೆ ರಾಜಗುರು ದಯಮಾಡವ್ರೆ ಅಂತ ತಿಳಿಸ್ತಾರೆ. ರಾಜಗುರು ಯಾರು? ರಾಜಗುರು ಚನ್ನಬಸವಣ್ಣವ್ರನ್ನ ಇವರು ರಾಜಗುರು ಅಂತ ಕರೆದಿದ್ದಾರೆ. ಚನ್ನಬಸವಣ್ಣವರು ಬರೋ ಟೈಮ್ಗೆ ನಾವು ಕೂಡ ಎಲ್ಲರೂ ಒಟ್ಟಾಗಿ ಬರ್ತೀವಿ, ಭೂಮಿ ಮೇಲೆ ನೆಲೆಸ್ತೀವಿ, ಮತ್ತೆ ಈ ನ್ಯಾಯ ಧರ್ಮ ಅನ್ನೋದು ಭೂಮಿ ಮೇಲೆ ಮತ್ತೆ ಸೃಷ್ಟಿ ಆಗುತ್ತೆ ಅಂತ ಇವರು ಮಂಟೆ ಸ್ವಾಮಿಗಳಲ್ಲಿ ಕಾಲಜ್ಞಾನದಲ್ಲಿ ಅದು ಕಲಿ ಸಾರಿದ ಸಾಲು ಅಂದ್ರೆ ಕಲಿಯುಗದ ಅಂತ್ಯದ ಸಾಲುಗಳು ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗಿದ್ದಾರೆ. ಇನ್ನು ಎಷ್ಟೆಷ್ಟೋ ವಿಷಯಗಳಿದೆ ತಿಳ್ಕೊಳ್ಳೋದು. ಬಟ್ ಕೆಲವೊಂದು ಹಳೆಗನ್ನಡದಲ್ಲಿ ಪ್ಲಸ್ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಅಲ್ಲಿ ಇರೋದ್ರಿಂದ ನನ್ನ ಕೈಲಿ ಆಗೋ ಅಷ್ಟು ಮಟ್ಟಿಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಎಲ್ಲಾನು ನೀವು ಹೇಳ್ಬೋದು, ಬೇರೆಯವ್ರ ಹತ್ರ ಹೋಗಿ ಈ ವಿಷಯಗಳನ್ನ ಡಿಸ್ಕಸ್ ಮಾಡಿ ಅವರು ಹೇಳಲಿ ಬಿಡಿ ಅಂತ ನಾವು ಪ್ರಯತ್ನ ಮಾಡ್ತೀವಿ. ಬಟ್ ಆದ್ರೆ ಕೆಲವೊಂದು ಸಲ ಸ್ವಲ್ಪ ದುಡ್ಡು ಕೊಟ್ಟು ಮಾಡಿಸೋದು ಕಷ್ಟ ಆಗುತ್ತೆ ನಮ್ಗೂನು. ಯಾರ ಹತ್ರನಾದ್ರೂ ಹೋಗಿ ಮಾತಾಡಿ ಇವುಗಳನ್ನ ಅಂದ್ರೆ ಕೆಲವೊಬ್ರು ಅವಶ್ಯಕತೆ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಪಕ್ಕಾ ಗೊತ್ತಿರೋರ್ನ ಬನ್ನಿ ಸ್ವಾಮಿ ಮಾತಾಡೋಣ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂದ್ರೆ ಕೆಲವೊಬ್ರು ದುಡ್ಡು ಕೇಳೋ ಸಂದರ್ಭದಲ್ಲಿ ಇಲ್ಲ, ನಮಗೆ ಆ ಜಾಗಕ್ಕೆ ಹೋಗಿ ಅಲ್ಲಿ ಅವ್ರ ಹತ್ರ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಈ ವಿಷಯಗಳನ್ನ ನನಗೆ ವಾಟ್ಸಪ್ ಅಲ್ಲಿ ಕಳಿಸ್ತಾ ಇದ್ದಾರೆ. ಆ ವಿಷಯನ ಜನಕ್ಕೆ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ಏನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ ಇದೆ, ದಯವಿಟ್ಟು ಕ್ಷಮಿಸಿ. ಇನ್ನ ನಿಮಗೂ ಆ ಪೇಜ್ಗಳು ಕಾಣಿಸ್ತಾ ಇರುತ್ತೆ, ಓದ್ಕೊಳ್ಳೋರು ಓದ್ಕೋಬಹುದು, ಅದರಲ್ಲಿರೋ ಅರ್ಥಗಳನ್ನ ತಿಳ್ಕೊಳ್ಳೋರು ತಿಳ್ಕೊಬಹುದು. ಇನ್ನ ಇದೇ ರೀತಿ ಬೇರೆ ಬೇರೆ ವಿಷಯಗಳನ್ನ ನಾನು ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.